ನಮಸ್ಕಾರ ಸ್ನೇಹಿತರೆ, Nisarga dairy farm YouTube, Facebook, Instagram ಎಲ್ಲಿ ವಾಚ್ ಮಾಡ್ತಿದ್ದೀರಾ ಎಲ್ರಿಗೂ ಸ್ವಾಗತ. ಇವತ್ತು ನಾನು ವಿಡಿಯೋ ಮಾಡ್ತಿರೋ ಉದ್ದೇಶ, Nisarga dairy farm ಕರ್ನಾಟಕದಲ್ಲಿ ನೀವು ನೋಡಿದ್ದೀರಾ, ಉನ್ನತ ಬ್ರೀಡ್ ಬೆಳೆಸೋದ್ರಲ್ಲಿ Nisarga dairy farm ಯಾವ ರೀತಿ ಕೆಲಸ ಮಾಡ್ತೀವಿ ನೀವು ನೋಡಿದ್ದೀರ. ಸ್ನೇಹಿತರೆ, ಈ ಮುಖಾಂತರ ನಾನು ಸಿಂಪಲಾಗಿ ಕೆಲವೊಂದು ವಿಷಯ ಮಾತಾಡ್ತೀನಿ, ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ತೀನಿ ಅಂತ ತಿಳ್ಕೊಳ್ತೀನಿ. Nisarga dairy ಫಾರ್ಮಲ್ಲಿ ಪ್ರತಿಯೊಂದು ತಳಿ ನಾವು ಕೊಡುವ ಹಸುಗಳು ಈ ರೈತನಿಗೆ ನೀವು ಬರೀ ಹಸು ಹಾಲಷ್ಟೇ ಅಲ್ಲ, ಈ ಹಸು ಕರ್ನಾಟಕದಲ್ಲಿ ಪ್ರತಿಯೊಬ್ಬ ರಾಜ್ಯದ ಪ್ರತಿ ಜಿಲ್ಲೆ, ಪ್ರತಿ ತಾಲೂಕು, ಹೋಬಳಿ, ಗ್ರಾಮ ಪಂಚಾಯತಿಯಲ್ಲೂ ಮಿನಿಮಮ್ ಒಬ್ಬ ರೈತ 1, 2, 3 ಬ್ರೀಡ್ ಕರುಗಳನ್ನು ಅಭಿವೃದ್ಧಿಪಡಿಸ್ಬೇಕು ಅಂತ ಒಂದು ಆಸೆಯಿಂದ ಹೊರಟಿರೋದು. ನೀವು ಲೋಕಲ್ ಹಸುಗಳು ಪುಕ್ಷಾಡಿ ತೊಗೊಂಬಂದು ಸಾಕ್ರಿ, ದುಡ್ಡು ಕೊಟ್ಟಲ್ಲ, ಪುಕ್ಷಾಡಿ ತೊಗೊಂಬಂದು ಸಾಕ್ರಿ, ಆದ್ದರಿಂದ ಸಕ್ಸಸ್ ಆಗ್ತೀರಾ ಅಂತ ಮರೆತು ಬಿಡಿ ಹೇಳ್ತೀನಿ. ಏಕೆ ಅಂದರೆ 10 ಲೀಟ್ರ್ ಕೊಳ್ಳಿ, 5 ಲೀಟ್ರ್ ಕೊಳ್ಳಿ, 20 ಲೀಟ್ರ್ ಕೊಳ್ಳಿ, ಅದಕ್ಕೆ ಲೈಫ್ ಇಲ್ಲ, ಲೈಫ್ ಇಲ್ಲ. ಹಾಲನ್ನು ನೋಡಿ ಹಾಲು ಎಷ್ಟು ಬರುತ್ತೆ ಅಂತ ಕೇಳಿದ ರೈತ ಯಾವತ್ತೂ ಸಕ್ಸಸ್ ಆಗಲ್ಲ, ಬರೆದು ಕೊಡ್ತೀನಿ ನಾನು. ಹಾಲು, ಅದ್ರ ಜೊತೆಗೆ ಬ್ರೀಡು, ಹಾಲು, ಬ್ರೀಡು, ಗೊಬ್ಬರ ಮೂರು ಸರಿ ಪ್ರಮಾಣದಾಗ ಮಾಡಿದಾಗ ಮಾತ್ರ ಹೈನುಗಾರಿಕೆ ಸಕ್ಸಸ್ ಆಗುತ್ತೆ ಹೊರತು ಒಂದು ಹಸು 40 ಲೀಟ್ರ್ ಹಾಲು ಕೊಟ್ರೂ ನೀವು ಯಾವುದೇ ಕಾರಣಕ್ಕೂ ಅದರಿಂದ ಆದಾಯ ಗಳಿಸ್ಲಿಕ್ಕಾಗಲ್ಲ. ಇದು ಬರೆದಿಟ್ಕೊಳ್ಳಿ. ಏಕೆ ಅಂದರೆ ಅದಕ್ಕೆ ಲೈಫ್ ಇಲ್ಲ. ನಿಮಗೆ ಯಾವಾಗ ಆದಾಯ ಬರುತ್ತಂದರೆ, ನಿಮ್ಮ ಹತ್ರ 20 ಹಸುಗಳಿದ್ರೆ 20 ಹಸು ಹಾಲಿಂದ ಆದಾಯ ಒಂದು ಕಡೆ ಆದರೆ, ಆ ಬ್ರೀಡಿಂಗ್ ಮಾಡ್ತಿರಲ್ಲ, ಆ ಕರುಗಳು ತೆಗಿತಿರಲ್ಲ, ಅದು ಆದಾಯ. ಇವತ್ತು ನಾನು ಹೇಳ್ತೀನಿ ಕೇಳಿ, ಮನೆ ಕಟ್ತಾಯಿದ್ದೀನಿ, 5 ಕೋಟಿ ಮನೆ ಕಟ್ತಾಯಿದ್ದೀನಿ. 5 ಕೋಟಿ ಮನೆಯಲ್ಲಿ ಮನೆ ಮುಂದೆ 50 ಹಸು ಕಟ್ತಾಯಿದ್ದೀನಿ. ಮನೆ 5 ಕೋಟಿದ ಮನೆ, ಅದ್ರ ಮುಂಗದಲ್ಲಿ 50 ಹಸುಗಳು. ಮೂರ್ಖನ ನಾನು? ಯೋಚನೆ ಮಾಡಿ ಸ್ನೇಹಿತರೆ. ನೀವು ಸಂತೆಯಲ್ಲಿ ಹಸು ತೊಗೊಳ್ತೀರಾ? ತೊಗೊಳ್ಳಿ, ಬರೆದು ಕೊಡಿ ನಾನು ಸಕ್ಸಸ್ ಆಗಿದ್ದೀನಿ ಸಂತೆಯಲ್ಲಿ ಹಸು ತೊಗೊಂಡು ಅಂತ. ಸೊ ಇವತ್ತು ಧೈರ್ಯವಾಗಿ ಹೇಳ್ತೀನಿ, Nisarga dairy farm, ನನ್ನ ಹೆಸರು ನಯಾಜ್ ಅಂತೇಳಿ, ನನ್ನ ಹೆಸರು ಪ್ರಾಕ್ಟಿಕಲ್ ಆಟಾಗಿ ನಾನು ಮಾಡ್ತಾ, ನಾನು ಬ್ರೀಡಿಂಗಲ್ಲಿ ಕೆಲಸ ಮಾಡ್ತಾ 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 ನನಗೆ ಬಂದಿರೋ ಒಂದು ಜ್ಞಾನ, ತಿಳುವಳಿಕೆ ಯಾವ ರೈತ ಹಾಲಿನ ಜೊತೆಗೆ ಗೊಬ್ಬರ, ಅದ್ರ ಜೊತೆಗೆ ಯಾವಾಗ ಬ್ರೀಡಿಂಗ್ ಕೆಲಸ ಮಾಡ್ತಾನೆ ಅವನು ಸಕ್ಸಸ್ ಆಗ್ತಾನೆ ಹೊರತು ಯಾವುದು ಸಂತೆಯಲ್ಲಿ ತಂದ ಹಸು 20 ಜಾಗದಲ್ಲಿ 30 ಲೀಟ್ರ್ ಕೊಟ್ಟರು ಯಾವುದೇ ಕಾರಣಕ್ಕೂ ಸಕ್ಸಸ್ ಆಗಲ್ಲ. ಬರೆದಿಟ್ಕೊಳ್ಳಿ. 3 ತಿಂಗಳಿಗೆ ಹಾಲು ಡೌನ್ ಮಾಡುತ್ತೆ, ಅದರಿಂದ ಬರೋ ಬ್ರೀಡ್ ಇರಲ್ಲ, ನೀವು ಯಾವುದೇ ಕಾರಣಕ್ಕೆ ಸಕ್ಸಸ್ ಮಾಡೋಕ್ಕಲ್ಲ. ಯಾಕಂದರೆ ಕರ್ನಾಟಕದಲ್ಲಿ ಪ್ರತಿಯೊಬ್ಬರು Nisarga dairy farm ಕಡೆ ಯಾಕೆ ತಿರುಗಿ ನೋಡ್ತಾ ಇದ್ದಾರೆ ಅಂದರೆ that is the most reason. ಇದು ತಿಳ್ಕೊಳ್ಳಿ. ಯಾಕಂದರೆ ನನ್ನ ಉದ್ದೇಶ ಹೇಳೋದು ನಾನು ಹೇಳ್ತೀನಿ, ಕೇಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಇದರಿಂದ ನನಗೆ ನೀವು ಕೇಳಿ ಈ ಕಿವಿಲಿ ಕಿಟ್ಟು ಈ ಕಿವಿಲಿ ಬಿಟ್ಟರು ನನಗೇನು ಆಗಬೇಕಾಗಿಲ್ಲ. ನನ್ನ ಬಿಸ್ನೆಸ್, ನನ್ನ ಕಸ್ಟಮರ್, ನನ್ನ ರೈತರು ನನ್ನ ಜೊತೆಗಿದ್ದೇ ಇದ್ದಾರೆ. ಅವ್ರು ನನ್ನ ಜೊತೆಗಿದ್ದಾಗಿದ್ದು ನಾನು ಅವ್ರ ಜೊತೆಗಿದ್ದೀನಿ. ಒಂದು ಹಸು ತೊಗೊಂಡೋಗಿರೋರು 2-3 ಹಸು 4 ಹಸು ತೊಗೊಂಡೋಗಿದ್ದಾರೆ. ಅದ್ರಾಗ ಒಂದೇನೋ ಹಸು ಸಮಸ್ಯೆ ಆಯ್ತಂದರೆ ಎದೆ ಕೊಟ್ಟು ನಿಂತ್ಕೊಳ್ಳೋಂಥ ಕೆಪಾಸಿಟಿ Nisarga dairy farm ಬೇರೆ ಯಾರಿಗಾದ್ರು ಇದೆಯಾ ನೋಡಿ, ಸಾಧ್ಯತೆ ಇಲ್ಲ. ಸೊ ಒನ್ ಮೋರ್ ಟೈಮ್ ನಾನು ಹೇಳ್ತೀನಿ, ಬ್ರೀಡ್ ಕಡೆ ಕೆಲಸ ಮಾಡಿ ರೈತರೇ, 3 ಕರ ಹಾಕ್ಬೇಡಿ. ಎನಿ ಟೈಮ್ ಪಂಜಾಬಿ ಹೋಗ್ತಾ ಇರ್ತೀನಿ, ಬ್ರೀಡ್ ಹಸು ತೋರಿಸ್ತೀನಿ, ಎಲ್ಲ ಮಾಡ್ತೀನಿ ನಿಮಗೋಸ್ಕರ, ಇದು ನನಗೋಸ್ಕರ ಅಲ್ಲ. ನನಗೆ ದೇವ್ರು ಬೇಕಾದಷ್ಟು ಕೊಟ್ಟಾನೆ, ನೆಮ್ಮದಿಯಾಗಿದ್ದೀನಿ, ನಿಮಗೋಸ್ಕರ ಪ್ರಯತ್ನ ಪಡ್ತಾಯಿದ್ದೀನಿ. ಇನ್ನೂ 3-4 ವರ್ಷ ಪ್ರಯತ್ನ ಪಟ್ಟರೆ ಕರ್ನಾಟಕ ಪಂಜಾಬ್ ಆಗೋದ್ರಲ್ಲಿ ಅನುಮಾನ ಇಲ್ಲ. ಕರ್ನಾಟಕ ಪಂಜಾಬ್ ಆಗೋದ್ರಲ್ಲಿ ಅನುಮಾನ. ಇದು ನನ್ನ ಶಪಥ, ಇದು ನನ್ನ ಪ್ರಾಮಿಸ್ ನಿಮಗೆ ಮಾಡ್ತಾಯಿದ್ದೀನಿ. ಯಾಕಂದರೆ ನನ್ನ ಪ್ರಯತ್ನ ಜಾಸ್ತಿ ಇಲ್ಲ, ನೀವು ಕರ್ನಾಟಕಕ್ಕೆ ಒಂದು ಅಳಿಲು ಸೇವೆ ಅಂತ ತಿಳ್ಕೊಳ್ಳಿ. ಪ್ರಯತ್ನ ಪಡ್ತಿದ್ದೀನಿ, ಸಕ್ಸಸ್ ಡೆಫಿನೆಟ್ಲಿ ಸಿಗತ್ತೆ. ಶ್ರದ್ಧೆ, ಗುರಿ ಸರಿ ಇದ್ದಾಗ ಆ ದೇವ್ರು ಯಾವತ್ತೂ ಕೈ ಬಿಡಲ್ಲ. One more time Nisarga dairy farm ಜೊತೆ ನೋಡಿ, ಹಸುಗಳು ನೋಡಿ, ಬ್ರೀಡ್ ನೋಡಿ, ಫೀಡ್ ನೋಡಿ, ಪ್ರತಿಯೊಂದು ಇಷ್ಟು ಕರೆಕ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ. ಭಾಳ ಒಳ್ಳೆ ರೆಸ್ಪಾನ್ಸ್ ಬರ್ತಾಯಿದೆ, ಭಾಳ ಚೆನ್ನಾಗಿ ಬರೀ ನಿಮ್ಮ 4.8 4.5 ಟು ಜಾಸ್ತಿ ಅಷ್ಟು ರೇಟಿಂಗ್ಸ್ ಇದೆ ನಮ್ಮದು Nisarga dairy farm. ನಿಮ್ಮ ಉನ್ನತವಾದ ಕೆಲಸ ಮಾಡ್ತೀವಿ, ನಿಮಗೋಸ್ಕರ ಕೆಲಸ ಮಾಡ್ತೀವಿ. ಒನ್ ಮೋರ್ ಟೈಮ್ ಹೇಳ್ತೀನಿ, ತಿಳ್ಕೊಳ್ಳಿ ಸ್ನೇಹಿತರೆ, ಸಂತೆ ಕಡೆ ಹೋಗಬೇಡಿ, ಒಳ್ಳೆ ಹಸು ಸಾಕಿ. ನನ್ನ ಮಾತು ಸರಿ ಇದೆ, ಸರಿ ತಿಳಿಸಿ, ತಪ್ಪಿದ್ರೆ ಕಾಮೆಂಟಲ್ಲೇ ಉಗೀರಿ ನನಗೆ. ಒಳ್ಳೆ ರೀತಿಯಿಂದ ಹೇಳ್ತಿದ್ದೀನಿ, ತಿಳ್ಕೊಳ್ಳಿ. ಒಳ್ಳೆ ಹೈನುಗಾರಿಕೆ ಮಾಡಿ, ಸಕ್ಸಸ್ಫುಲ್ ಮಾಡಿ, ಟೈಮ್ ಪಾಸ್ ಕೆಲಸ ಮಾಡೋಕೆ ಹೋಗಬೇಡಿ ಸರ್. ಧನ್ಯವಾದಗಳು.